ಸಂತೋಷ್ ಮತ್ತು ಸ್ವಾತಿಗೆ ಯಾವುದೇ ತರಹದ ಕಷ್ಟ ಇರಲಿಲ್ಲ. ಆದರೆ ಮದುವೆ ಆಗಿ ಸುಮಾರು ವರ್ಷ ಆಗಿದ್ರೂ ಅವರಿಬ್ಬರಿಗೂ ಮಕ್ಕಳಿರಲಿಲ್ಲ. ಹಾಗಾಗಿ ಯಾವಾಗಲೂ ಅವರು ದೇವಸ್ಥಾನಕ್ಕೆ ಹೋಗಿ ಮಕ್ಕಳಾಗೋಕೆ ಬೇಡ್ಕೊಳ್ತಾ ಇದ್ರು. ಒಂದು ದಿನ ಅವರಿಬ್ಬರು ದೇವಸ್ಥಾನಕ್ಕೆ ಹೋಗಿ ವಾಪಸ್ ಬರ್ತಾ ಇದ್ದಾಗ ಸ್ವಾತಿಯ ದೃಷ್ಟಿ ಆ ದೇವಸ್ಥಾನದಿಂದ ಸ್ವಲ್ಪ ದೂರದಲ್ಲಿದ್ದ ಪಾನಿಪುರಿ ಗಾಡಿಯ ಹತ್ರ ಹೋಯಿತು. ಅಲ್ಲಿ ಒಂದು ಚಿಕ್ಕ ಹುಡುಗಿ ಕುತ್ಕೊಂಡು ವ್ಯಾಪಾರ ಮಾಡ್ತಿದ್ಲು. ಸುಮಾರು ಜನ ಆ ಗಾಡಿನ ದಾಟಿ ಹೋಗ್ತಾ ಇದ್ರು. ಆದರೆ ಯಾರೂ ಕೂಡ ಆ ಪಾನಿಪುರಿಯನ್ನು ಆ ಹುಡುಗಿಯಿಂದ ತೆಕೊಂಡು ತಿಂತಿರ್ಲಿಲ್ಲ. ರೀ, ಅಲ್ಲಿ ನೋಡಿದ್ರಾ? ಆ ಮಗು ಎಷ್ಟು ಬೇಜಾರಲ್ಲಿ ಇದೆ. ಎಲ್ಲರೂ ಆ ಕಡೆಯಿಂದ ಹೋಗ್ತಾ ಇದ್ರು, ಯಾರೂ ಪಾನಿಪುರಿನ ತಿಂತಾನೇ ಇಲ್ಲ. ಬನ್ನಿ, ನಾವು ಇವತ್ತು ಹೋಗಿ ಪಾನಿಪುರಿ ತಿನ್ನೋಣ. ಹಾಗಂತ ಹೇಳಿ ಅವರಿಬ್ಬರು ಆ ಗಾಡಿ ಹತ್ರ ಹೋದ್ರು. ಅಲ್ಲಿ ಒಂದು ಎಂಟು ವರ್ಷದ ಪಿಂಕಿ ನಿಂತ್ಕೊಂಡಿದ್ಲು. ಮಗು, ಪಾನಿಪುರಿ ಒಂದು ಪ್ಲೇಟಿಗೆ.